ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮನೆ ಮತ್ತು ಕುಟುಂಬದವರನ್ನು ಬೆಂಕಿಯಿಂದಾಗುವ ಅಪಾಯದಿಂದ ಕಾಪಾಡುವುದು ಬಹಳನೇ ಮುಖ್ಯ. ಇಲ್ಲಾಂದ್ರೆ ಅದು ಜೀವಕ್ಕೆ ಮಾರಕವಾಗಬಹುದು. ಮನೆಯಲ್ಲಿ ಬೆಂಕಿಯು ಎಲ್ಲಿಂದ ಬೇಕಾದರೂ ಅಕಸ್ಮಾತಾಗಿ ಹೊತ್ತಿಕೊಳ್ಳಬಹುದು. ಉದಾಹರಣೆಗೆ ಸಿಲಿಂಡರ್ ಸ್ಫೋಟ, ತಪ್ಪಾದ ವೈರಿಂಗ್ ಅಥವಾ ಶಾರ್ಟ್ ಸರ್ಕ್ಯೂಟ್. ಎಲ್ಲಕ್ಕಿಂತ ಮೊದಲು ಬೆಂಕಿಯನ್ನು ಆರಿಸಲು ಮನೆಯಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ನ ತಂದಿಟ್ಕೊಳ್ಳಿ. ಆದರೆ ಅದನ್ನ ಮಕ್ಕಳಿಗೆ ಸಿಗದಂತೆ ಎತ್ತರವಾದ ಜಾಗದಲ್ಲಿ ಅಳವಡಿಸಿ. ನಿಮ್ಮ ಮನೆಯಲ್ಲಿ ಸ್ಮೋಕ್ ಡಿಟೆಕ್ಟರ್ಸ್ನ ಹಾಕಿಸಿ. ಇದು ಹೊಗೆ ಬಂದಾಗ ಎಚ್ಚರ ಗಂಟೆಯಂತೆ ನಿಮ್ಮನ್ನ ಎಚ್ಚರಗೊಳಿಸುತ್ತೆ. ಆಗ ಸಮಯಕ್ಕೆ ಸರಿಯಾಗಿ ಅಪಾಯದಿಂದ ಪಾರಾಗಬಹುದು. ಮನೆಯಿಂದ ಹೊರಗೆ ಹೋಗಲು ಹೆಚ್ಚಿನ ಬಾಗಿಲುಗಳು ಇರಲಿ. ಬೆಂಕಿ ಅನಾಹುತ ಸಂಭವಿಸಿದಾಗ ಜನರನ್ನು ಮನೆಯಿಂದ ಹೊರಗೆ ಕಳುಹಿಸಲು ಸಹಾಯವಾಗುತ್ತೆ. ಹೆದರಿಕೆಯಿಂದ ಪಾರಾಗಲು ಮೊದಲಿನಿಂದಲೇ ಫೈರ್ ಡ್ರಿಲ್ನಲ್ಲಿ ಪಾಲ್ಗೊಳ್ತಾರೆ. ಈ ಫೈರ್ ಡ್ರಿಲ್ನ ಮೂಲಕ ಜನರು ಅಗ್ನಿ ಅನಾಹುತವಾದಾಗ ಸುರಕ್ಷಿತವಾಗಿ ಹೇಗೆ ಹೊರಬರಬಹುದು ಅಂತ ಕಲಿಬಹುದು. ಫರ್ನಿಚರ್, ಕಾಗದ ಅಥವಾ ಬಟ್ಟೆಗಳು ಸುಲಭವಾಗಿ ಬೆಂಕಿಗೆ ತುತ್ತಾಗುತ್ತದೆ. ಮನೆಯ ಇಂಟೀರಿಯರ್ಗಳಲ್ಲಿ ಬೆಂಕಿ ಪ್ರತಿರೋಧಕ ಸಾಮಗ್ರಿಗಳನ್ನು ಬಳಸಿ. ಅಂದ್ರೆ ಗೋಡೆಗಳ ಮೇಲೆ ಜಿಪ್ಸಮ್ ಪ್ಲಾಸ್ಟರಿಂಗ್ ಮಾಡಿಸುವುದು, stucco, calcium silicate boards, perlite boards, fire retardant laminates. ವಿದ್ಯುತ್ ಸಂಪರ್ಕಗಳನ್ನು ಬೆಂಕಿ ಅಥವಾ ನೀರಿನ ಜಾಗದಿಂದ ದೂರ ಇಡಿ, ಇಲ್ಲವಾದರೆ ಬೆಂಕಿ ತಗುಲುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇಲ್ಲಿವರೆಗೂ ನಾವು ಬೆಂಕಿಯಿಂದ ಪಾರಾಗುವ ಕುರಿತು ತಿಳಿದುಕೊಂಡ್ವಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯಮಾತು ಅಲ್ಟ್ರಾಟೆಕ್ನ ಜೊತೆ.